Hi friends, welcome to my channel. Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಪೂಜನ್ ಬಗ್ಗೆ ಏನೇನೋ ತಾಂಡವ್ ಹೇಳಿ ಹೋದಾಗ ಸುನಂದ ಅವರ ಕೋಪದಿಂದ ಪೂಜನಿಗೆ ಹೊಡಿತಾರೆ. ಆಗ ಕುಸುಮ ಅವರು, ಏ ಸುಮ್ಮನೆ ಸುಮ್ಮನೆ ಇರ್ರಿ ವ್ಯಕ್ತಿಯವರೇ, ಯಾಕೆ ಅವಳಿಗೆ ಬೈತೀರಾ ಅಂತ ಹೇಳಿದಾಗ ಭಾಗ್ಯ ಬಂದು, ಏನೇನಾಯಿತು ಪೂಜಾ, ನಿಜ ಹೇಳು ಅಂದಾಗ ಪೂಜಾ ಎಲ್ಲ ನಡೆದಿದಂತಹ ವಿಚಾರ ಕುಸುಮ ಮತ್ತು ಭಾಗ್ಯನ ಹತ್ರ ಎಲ್ಲ ತಿಳಿಸ್ತಾಳೆ. ಹಾಗೆ ಅವ್ನು ನನ್ನ ಇಷ್ಟಪಟ್ಟಿದ್ದಾರೆ, ಆದರೆ ನಾನು ಮಾತ್ರ ಅವ್ನು ಇಷ್ಟಪಟ್ಟಿಲ್ಲ ಅನ್ನೋ ವಿಚಾರ ಎಲ್ಲ ತಿಳಿಸಿದಾಗ ಆಯಿತು ಬಿಡು ಅಂತ ಹೇಳಿ ಸುಮ್ಮನಾಗ್ತಾರೆ. ಈ ಕಡೆ ಕುಸುಮ ಹಾಗೆ ಭಾಗ್ಯ ಇಬ್ಬರು ಕ್ಯಾಂಟೀನಿಗೆ ಬಂದಾಗ ಒಂದು ಪ್ಲ್ಯಾನ್ ರೆಡಿ ಮಾಡ್ತಾರೆ. ನೋಡು ನೋಡು, ಆ ಹುಡುಗ ಚೆನ್ನಾಗಿದ್ದು ನಮ್ಮ ಪೂಜನಿಗೆ ಒಳ್ಳೆಯವನು ಅಂತ ಅನಿಸಿದರೆ ನಾವು ಅವನ ಜೊತೆ ಮದುವೆ ಮಾಡೋಣ ಅಂತ ಹೇಳಿದಾಗ ಭಾಗ್ಯ, ಅತ್ತೆ ನಿಮ್ಮ ಮಾತೇನೋ ಸರಿ, ಆದರೆ ಅವನ ಬಗ್ಗೆ ನಾವು ಹೇಗೆ ತಿಳ್ಕೊಳ್ಳೋದು ಅಂದಾಗ ಅದಕ್ಕೆ ನಾನೊಂದು ಐಡಿಯಾ ಮಾಡ್ತೀನಿ ಅಂತ ಯೋಚನೆ ಮಾಡಿ, ಸರಿ ನಾನು ಹೋಗಿ ಜಿಮ್ಮಿಗೆ ಸೇರ್ಕೊಳ್ತೀನಿ ಅತ್ತೆ, ಏನು ಹೇಳ್ತಾ ಇದ್ದೀರಾ? ಹೌದು, ಹುಡುಗನ ಬಗ್ಗೆ ನಮ್ಗೆ ಮಾಹಿತಿ ಬೇಕಲ್ಲ ಅದಕ್ಕೆ ಅಂತ ಹೇಳಿ ಈ ಕಡೆ ಜಿಮ್ಮಿಗೆ ಬರ್ತಾರೆ. ಅಷ್ಟೊತ್ತಿಗೆ ಪೂಜಾ ಬಂದು, ಇದೇನಕ್ಕ ನೀನೊಬ್ಬಳೇ ಇದೆಯಾ ಅಂದಾಗ, ನೋಡು ಪೂಜಾ, ನೀನು ಎಲ್ಲೂ ಹೋಗಬಾರ್ದು, ಅತ್ತೆ ಏನೋ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾರೆ, ನಾನು ಒಬ್ಬಳೇ ಇದ್ದೀನಿ ಕ್ಯಾಂಟೀನಲ್ಲಿ, ನೀನು ಹೆಲ್ಪ್ ಮಾಡು ಅಂತ ಹೇಳಿ ಹೇಳಿದಾಗ, ಇದೇನಕ್ಕ ಯಾವಾಗಲೂ ನೀನು ಹಿಂಗೆ ಕೇಳಲ್ಲ, ಇವತ್ತೇ ನೀನು ಕೇಳ್ತಾ ಇದೀಯ, ಹೇಳ್ದಷ್ಟು ಮಾಡು ಪೂಜಾ ಅಂದಾಗ ಸರಿ ಅಂತ ಹೇಳಿ ಪೂಜಾನ ಅಲ್ಲೇ ಅವಳ ಹತ್ರ ಇಟ್ಕೊತಾರೆ. ಈ ಕಡೆ ಕುಸುಮ ಅವರು ಜಿಮ್ಗೆ ಬಂದು ಸುತ್ತ ಎಲ್ಲ ನೋಡಿಬಿಟ್ಟು, ಓಹೋ ಈ ಜಿಮ್ ಓನರ, ಹಾಗಾದರೆ ಪರವಾಗಿಲ್ಲ ಹುಡುಗ ಒಳ್ಳೆ ಶ್ರೀಮಂತನೇ ಅನಿಸುತ್ತೆ ಅಂತ ಅಂದ್ಕೊತಾ ಇರ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ಕೆಲಸ ಮಾಡೋಂಥ ರಿಸೆಪ್ಷನ್ ಬಂದು, ಯಾರು ನೀವೇನಾಗಬೇಕು ಅಂತ ಕೇಳಿದಾಗ, ನಾನು ಜಿಮ್ಮಿಗೆ ಸೇರಿಕೊಳ್ಬೇಕು ಅಂದ ತಕ್ಷಣ ಶಾಕ್ ಆಗುತ್ತೆ. ಏನು ಮೇಡಮ್ ನೀವು ಜಿಮ್ಮಿಗೆ ಸೇರ್ಕೊತೀರಾ, ಯಾಕೆ ನಾನು ಸೇರ್ಕೊಬಾರ್ದಾ? ಹಾಂ, ನಾವು ನಿಮ್ಮ ಥರ ಎಲ್ಲ ಪಿಜ್ಜಾ ಬರ್ಗರ್ ಎಲ್ಲ ತಿಂದು ಬೆಳೆದಿಲ್ಲ, ನಾನು ರಾಗಿ ಮುದ್ದೆ ಉಪ್ಸಾರು ಅಂತ ಹೇಳಿ ತಿಂದು ಬೆಳೆದಿರೋಳು ಅಂತ ಹೇಳಿದಾಗ, ಹಾಗಲ್ಲ ಮೇಡಮ್, ಇವೆಲ್ಲ ಭಾರ ಇರುತ್ತೆ, ಇವೆಲ್ಲ ಎತ್ತಕ್ಕಾಗತ್ತಾ ಅಂತ ಹೇಳಿದಾಗ, ಯಾಕೆ ಎತ್ತಕ್ಕಾಗಲ್ಲ, ನನಗೆಲ್ಲ ಆಗತ್ತೆ, ಈಗ ಏನು ನೀವು ಸೇರಿಸ್ಕೊತೀರೋ ಇಲ್ವೋ ಅಷ್ಟು ಹೇಳಿ ಅಂದಾಗ, ಇಲ್ಲ ನೀವು ನಮ್ಮ ಬಾಸ್ ಹತ್ರ ಮಾತಾಡಬೇಕಾಗತ್ತೆ. ಯಾಕೆ ನಿಮ್ಮ ಬಾಸ್ ಹೇಳಿದ್ರೆ ನೀನು ಸೇರ್ಕೊಳ್ಳೋದು? ಹಾಗಲ್ಲ ಮೇಡಮ್, ಬನ್ನಿ ದಯವಿಟ್ಟು ಕೋಪ ಮಾಡ್ಕೊಬೇಡಿ. ಸರಿ ಸರಿ ನಡಿ ಅಂತ ಹೇಳಿ ಹಾಗೆ ಮನಸ್ಸಲ್ಲೇ ಅವನ ಬಗ್ಗೆ ತಿಳ್ಕೊಳ್ಳೋಕ್ಕಿದೆ ಸರಿಯಾದ ಕ್ರಮ ಅಂತ ಅಂದ್ಕೊಂಡು ಹೋಗ್ತಾರೆ. ಹೋದ, ಏನಪ್ಪ ವಯಸ್ಸಾದವ್ರು ನಿಮ್ಮ ಜಿಮ್ಮಲ್ಲಿ ಸೇರಿಸ್ಕೊಳ್ಳಲ್ವಾ ನೀನು ಅಂದಾಗ, ಹಾಗೇನಿಲ್ಲ ಬನ್ನಿ ಕೂತ್ಕೊಳ್ಳಿ, ಅಲ್ಲ ನಿಮಗೆ ಕಷ್ಟ ಆಗ್ಬೋದು ಅಂತ ಹೇಳಿ ಆ ರೀತಿ ಹೇಳಿದ್ದಾರಷ್ಟೇ, ನಂಗೆ ಕಷ್ಟ ಏನಿಲ್ಲ ಅಂದಾಗ, ಹೌದಾ ತುಂಬ ಖುಷಿ ಆಯಿತು ನೋಡಿ, ನಿಮಗೆ ಈ ವಯಸ್ಸಲ್ಲಿ ಬಂದಿದೆಯಲ್ಲ ನಾನು ಜಿಮ್ಮಿಗೆ ಸೇರಬೇಕು ಮಾಡಬೇಕು ಅಂತ ಹೇಳಿ, ಅದೇ ಸಾಕು, ನೀವು ಎಲ್ಲದು ನೀವು ಅಂದ್ಕೊಂಡಿರೋದೆಲ್ಲ ಹಾಗೆ ಆಗತ್ತೆ ಅಂತ ಹೇಳಿದಾಗ ಆಯ್ತಪ್ಪ, ನಾನು ನಾಳೆಯಿಂದ ಬರ್ತೀನಿ, ಇವತ್ತು ದುಡ್ಡು ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಆಚೆ ಬಂದು ಮನಸ್ಸಲ್ಲೇ ಪರವಾಗಿಲ್ಲ, ನಮ್ಮ ಪೂಜಾ ಒಳ್ಳೆ ಹುಡುಗನೇ ಇಷ್ಟಪಟ್ಟಿದ್ದಾಳೆ, ಎಷ್ಟೇ ಆದರೂ ನಮ್ಮ ಭಾಗ್ಯನ ತಂಗಿ ಅಲ್ಲ, ಅವಳ ಥರನೇ ಒಳ್ಳೆ ಗುಣ ಇರುತ್ತೆ, ಅದಕ್ಕೆ ಈ ಹುಡುಗ ನಮ್ಮ ಪೂಜೆನ ಇಷ್ಟಪಟ್ಟಿದ್ದಾನೆ. ನಾನು ಇಷ್ಟಕ್ಕೆ ಸುಮ್ಮನಾಗಬಾರ್ದು, ಸ್ವಲ್ಪ ದಿನ ಇಲ್ಲಿ ಬಂದು ಹುಡುಗನ ಬಗ್ಗೆ ಎಲ್ಲ ತಿಳ್ಕೊಳ್ಬೇಕು. ಯಾಕಂದರೆ ಈ ಜಿಮ್ಮಲ್ಲಿ ಎಷ್ಟು ಜನ ಹುಡುಗಿಯರು ಬರ್ತಾರೆ, ಅವ್ರ ಜೊತೆ ಹುಡುಗ ಹೇಗಿರ್ತಾರೆ ಏನು ಅಂತ ಎಲ್ಲ ತಿಳಿದುಕೊಳ್ಬೇಕು ಅಂತ ಹೇಳಿ ಮನಸ್ಸಿನಲ್ಲೇ ಅಂದ್ಕೊಳ್ತಾ ಇರ್ತಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ, ವಿಡಿಯೋನ ಪೂರ್ತಿ ವಾಚ್ ಮಾಡಿ. Thank you, ಧನ್ಯವಾದಗಳು.